ಡೆಂಗಿ ಜ್ವರದ ಬಗ್ಗೆ ಕಾಳಜಿ ಇಲ್ಲದೆ ಕೊಟಬಾಗಿ ಗ್ರಾಮ ಪಂಚಾಯಿತಿ ಗೊಬ್ಬೆದ್ದು ನಾರುತ್ತಿರುವ ಗ್ರಾಮ. ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮ ಪಂಚಾಯಿತಿಯವರಿಗೆ ಡೆಂಗ್ಯೂ ಜ್ವರದ ಬಗ್ಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಈ ಚರಂಡಿ ನೋಡಿದ್ರೆ ಗೊತ್ತಾಗುತ್ತೆ. ನೆನಪಾದಾಗ ಯಾವಾಗಲಾದರೂ ಒಮ್ಮೊಮ್ಮೆ ಸ್ವಚ್ಛ ಮಾಡಲು ಬರ್ತಾರೆ. ಮೇಲೆ ಇರುವ ಕಸವನ್ನ ಮಾತ್ರ ತೆಗೆದು ಹಾಕ್ತಾರೆ, ಕೆಳಗಡೆ ಇರೋದನ್ನ ತೆಗೆಯದೇ ಇಲ್ಲ. ಚರಂಡಿಯಿಂದ ಯಾವ ಯಾವ ರೋಗ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಖುದ್ದಾಗಿ ನಮ್ಮ ಸುದ್ದಿಗಾರರು ಕೊಟಬಾಗಿ ಗ್ರಾಮ ಪಂಚಾಯತ್ನ ಪಿಡಿಒ ನಿರಂಜನ್ ಕುರ್ಬೇಟ್ ಅವರಿಗೆ ವಿಡಿಯೋ ಮತ್ತು ಫೋಟೋ ಕಳಿಸಿದರೂ ಕೂಡ ನೋಡುವುದಿಲ್ಲ, ಅದರ ಬಗ್ಗೆ ಕಾಳಜಿ ಕೂಡ ಇಲ್ಲ. ಮತ್ತು ಕೊಟಬಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಸವರಾಜ್ ಬೋಸಾರಿ ಇವರಿಗೂ ದೂರವಾಣಿ ಮುಖಾಂತರ ಹೇಳಿದರೂ ಕೂಡ ಇವಾಗ ಕಳಿಸುತ್ತೇನೆ, ಆವಾಗ ಕಳಿಸುತ್ತೇನೆ ಎಂದು ಹಾರಿಕೆ ಉತ್ತರವನ್ನ ನೀಡ್ತಾರೆ ಹೊರತಾಗಿ ಯಾವುದೇ ರೀತಿ ಕೆಲಸ ಮಾಡಲ್ಲ. ಹುಕ್ಕೇರಿ ತಾಲೂಕಿನಲ್ಲಿ ಜ್ವರದಿಂದ ಬಲಿಯಾಗ್ತಾ ಇದ್ರೂ ಕೂಡ ಕೈಕಟ್ಟಿ ಕುಳಿತಿದ್ದಾರೆ. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇದ್ದರೂ ಮನೆಯ ಬಾಗಿಲುಗಳು ಮುಚ್ಚಿಕೊಂಡು ಒಳಗಡೆ ಕುಳಿತುಕೊಳ್ಳುವ ಪರಿಸ್ಥಿತಿ ಕೊಟಬಾಗಿಯಲ್ಲಿ ಬಂದಿದೆ. ಇಲ್ಲವಾದರೆ ಡಿಡಿ ಪೌಡರ್ ಚರಂಡಿ ಬದಿಯಲ್ಲಿ ಹಾಕಿ ಅಂತ ಹೇಳಿ ಒಂದು ತಿಂಗಳಾದರೂ ಇನ್ನೂವರೆಗೂ ಕೂಡ ಪಂಚಾಯತಿಯವರು ಸುದ್ದಿಯೇ ಇಲ್ಲ. ನಮ್ಮ ವಾಹಿನಿ ಸುದ್ದಿ ಪ್ರಸಾರ ಆದ ಮೇಲೆ ಆದರೂ ಇವರು ನಿದ್ರೆಯಿಂದ ಏಳ್ತಾರಾ ಏನು ಅಂತ ನೋಡಬೇಕು. ಇಲ್ಲ ಹುಕ್ಕೇರಿಯ ಇಒ ಹಾಗೂ ತಹಶೀಲ್ದಾರ್ ಕೊಟಬಾಗಿ ಗ್ರಾಮ ಪಂಚಾಯತಿಯವರನ್ನ ತರಾಟೆಗೆ ತೆಗೆದುಕೊಳ್ತಾರಾ ಎಂದು ಕಾದು ನೋಡಬೇಕು. ವರದಿ ಆದಿತ್ಯ ರೋಕಡೆ, ಹುಕ್ಕೇರಿ.